ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೊಂದು ವಿಶೇಷವಾದ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ಇದೊಂಥರ ಕಾಮಧೇನು ಅಂತಲೇ ಹೇಳ್ಬೋದು. ಅಂಥ ಒಳ್ಳೆ ಮಹಾ ಶಕ್ತಿಯುತವಾಗಿರ್ತಕ್ಕಂಥ, ಶಕ್ತಿಪೀಠವಾಗಿರ್ತಕ್ಕಂಥ ಈ ದೇವಸ್ಥಾನ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ದೇವರಚಿಕ್ಕನಹಳ್ಳಿ. ಆ ದೇವರಚಿಕ್ಕನಹಳ್ಳಿ ಮೇನ್ ರೋಡ್ನಲ್ಲಿ, ಅಂದರೆ ಇದು ಬನ್ನೇರುಘಟ್ಟೆ ರಸ್ತೆ ಇದೆಯಲ್ಲ, ಆ ಬನ್ನೇರುಘಟ್ಟೆ ರಸ್ತೆಯಿಂದ ಎಡಗಡೆಗೆ ಹೋಗಬೇಕು. ಅಲ್ಲಿ ದೇವರ ಚಿಕ್ಕನಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ, ಮೇನ್ ರಸ್ತೆಯಲ್ಲೇ ಇರ್ತಕ್ಕಂಥ ಒಂದು ಏಳುಮಂದಮ್ಮ ಅಂತ ಹೇಳ್ತಕ್ಕಂಥ ಒಂದು ದೇವಸ್ಥಾನ ಇದು. ಇದಕ್ಕೆ ಸುಮಾರು ಇಲ್ಲಾಂದ್ರೂ ಹತ್ತತ್ರ ಒಂದು 250 ವರ್ಷಗಳ ಇತಿಹಾಸವನ್ನೇ ಇದು ಹೊತ್ತು ನಿಂತಿರ್ತಕ್ಕಂಥ ಮತ್ತು ಶ್ರದ್ಧಾ ಭಕ್ತಿಯ ಮಹಾಪೀಠ ಇದಾಗಿದೆ. ಈ ದೇವಸ್ಥಾನದಲ್ಲಿ ಭಕ್ತರು ಯಾರು ಆಶ್ರಯ ಪಡ್ಕೊಂಡು ಬರ್ತಾರೋ ಅಥವಾ ಯಾರಿಗೆ ಅನೇಕ ತೊಂದರೆಗಳು ಉಂಟಾಗಿರುತ್ತೋ, ಉದಾಹರಣೆಗೆ ಆರೋಗ್ಯ, ಸಂತಾನ, ಕುಟುಂಬ ದೋಷ ಏನಾಯಿತು ಅಂದರೆ, ಸಂತಾನ ಕೆಲವರು ಸಂತಾನ ಆಗಿರಲ್ಲ ಅಂಥವ್ರಿಗೆ, ಮತ್ತು ಎಲ್ಲ ತಾಪತ್ರಗಳು ಇಲ್ಲಿ ಸಾಮಾನ್ಯ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ದೃಷ್ಟಿದೋಷ ಏನಾಯಿತು ಅಂದರೆ, ಈ ದೇವಸ್ಥಾನದಲ್ಲಿ ಬಂದು ಹರಸ್ಕೊಂಡು ಹೋಯ್ತು ಅಂತಂದರೆ ಶತಸಿದ್ಧರು ಎಂಥ ದೃಷ್ಟಿದೋಷ ಇದ್ರೂ ಹೋಗುತ್ತೆ. ಶತ್ರುಗಳ ಕಾಟ ಮನೆಯಲ್ಲೂ ಇರ್ತಾರೆ, ಹೊರಗಡೆ ಇರ್ತಾರೆ, ಎಲ್ಲಿರಲ್ಲ ಹೇಳಿ. ಅಂಥವ್ರಿಗೆ ಮಾತ್ರ ನಿಜವಾಗ್ಲೂ ಒಳ್ಳೆಯ ದೇವಸ್ಥಾನ ಅಂತಲೇ ಇದನ್ನು ಹೇಳ್ಬೋದು. ಇಲ್ಲಿ ಬಂದು ಆ ಬಾಧೆಯನ್ನೆಲ್ಲ ನಿವಾರಣೆ ಮಾಡ್ಕೊಂಡು ಹೋಗದೆ ಇದ್ದವರೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಜೊತೆಗೆ ವಿದ್ಯಾ ಇತ್ಯಾದಿಗಳಲ್ಲಿ ತೊಂದರೆ ಇತ್ತು ಅಂತಂದರೆ ಇಲ್ಲಿ ಬಂದು ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸ್ತು ಅಂತಂದರೆ ನಿಜವಾಗಲೂ ಅವನಿಗೆ ವಿದ್ಯಾ ಅನ್ನೋದು ಹೇಗೆ ಅಂತಂದರೆ ಸ್ಮೃತಿ ತನ್ನಷ್ಟಾನೆ ಪಟಲದಲ್ಲಿ ತನ್ನಷ್ಟಾನೆ ತಾನು ಒಂದು ಎರಡು ಸರಿ ಓದಿದ್ರೆ ಸಾಕು ತಲೆಯಲ್ಲಿ ನಿಂತ್ಕೊಳ್ಳುತ್ತೆ. ಅಂಥ ಒಳ್ಳೆಯ ಶಕ್ತಿ ರೀ.
ಅದಾದಮೇಲೆ ಈ ಹೆಂಡತಿ ದಂಪತಿಗಳಲ್ಲಿ ಮನಸ್ತಾಪ ಇರುತ್ತಲ್ಲ, ಅದಕ್ಕೆ ದುರ್ಗಾ ದೀಪ ನಮಸ್ಕಾರ ಇಲ್ಲಿ ಬಂದು ಹಾಕ್ತಾರೆ. ಅದು ಅಷ್ಟೇ, ಎಲ್ಲ ಇದು ಮನಸ್ತಾಪಗಳು ದೂರ ದೂರ ಹೊರಟೋಗ್ಬಿಡುತ್ತೆ. ಮತ್ತು ಈ ಕೆಲಸದಲ್ಲಿ ನಿರಂತರ ಅಡಚಣೆ ಉಂಟಾಗುತ್ತಲ್ಲ, ಅದಕ್ಕೂ ಅಷ್ಟೇ ಇಲ್ಲಿ ಬಂದು ಈ ದುರ್ಗಾ ಸಪ್ತಶತಿ ಹೋಮ ಇತ್ಯಾದಿ ಮಾಡ್ಕೊಂತು ಅಂತಂದರೆ ಅವರಿಗೆ ಕೆಲಸ ಖಂಡಿತವಾಗಿಯೂ ಸಿದ್ಧಿ ಆಗುತ್ತೆ. ಈ ಹಣ ನಷ್ಟ ಆಗಿರುತ್ತೆ, ಎಲ್ಲ ಕಳ್ಕೊಂಡು ಬಿಟ್ಟಿರ್ತಾರೆ, ಮತ್ತೆ ತಿರುಗಿ ವಾಪಸ್ ಪಡಿಬೇಕು ಅಂತಂದರೆ ನೀವು ಈ ದೇವಸ್ಥಾನಕ್ಕೆ ಬರಲೇಬೇಕು. ಮತ್ತು ಈ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಅನೇಕ ಬಗೆಯ ಹೋಮಗಳನ್ನು ಈ ದೇವಸ್ಥಾನದಲ್ಲಿ ಶ್ರೀ ವಿದ್ವಾನ್ ಮಂಜುನಾಥ ಶರ್ಮ ಅವರು ಮಾಡ್ತಾರೆ. ಎಲ್ಲದಕ್ಕೂ ಪರಿಹಾರ ಇದೆ. ಮತ್ತು ಈ ಶಕ್ತಿ ದೇವಾಲಯಕ್ಕೆ ಅನೇಕ ಒಂಥರ ಎಲ್ಲವನ್ನೂ ನಿವಾರಣೆ ಮಾಡ್ತಕ್ಕಂಥ ಕಾಮಧೇನು ಅಂತಲೇ ಈ ಭಗವತಿನ ಹೇಳುದು, ಏಳು ಮಂದಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ಭಕ್ತರು ಇದನ್ನೇ ಹೇಳ್ತಾರೆ. ಸುಮಾರಿಲ್ಲ ಲಕ್ಷಾಂತರ ಭಕ್ತರು ಬರ್ತಾರೆ. ಅವರು ಬಂದು ತನ್ನ ಏನು ತೊಡಕಿದೆಯೋ ಅದನ್ನೆಲ್ಲ ಹೇಳ್ಕೊಂಡು ಎಲ್ಲವನ್ನು ಪಡ್ಕೊಂಡು ಇಲ್ಲಿ ಹೋಗ್ತಾರೆ. ಬರೀ ಕೈಯಲ್ಲಿ ಹೋದೋರೇ ಇಲ್ಲ. ದೇವಿ ಅಂತರ ಈ ಕಾಮಧೇನು ಅಂತೆ ಭಕ್ತರ ಎಲ್ಲ ಬೇಡಿಕೆಗಳನ್ನ ಪೂರೈಸ್ತಾಳೆ ಅಂತಲೇ ಹೇಳ್ಬೋದು. ಹಾಗೇನೆ ಈ ಬೆಂಗಳೂರು ನಗರದ ಬನ್ನೇರುಘಟ್ಟ ಮುಖ್ಯ ರಸ್ತೆ ಬದಿಯಲ್ಲಿರುವ ಒಂದು ಪವಿತ್ರ ಸ್ಥಾನ ಇದು. ಇಲ್ಲಿ ನೆಲೆಸಿರುವ ಸಪ್ತಮಾತೃಕಾ ಸಮೇತ ಏಳು ಮಂದಮ್ಮ ದೇವಾಲಯ. ಇಲ್ಲಿ ದೇವಿ ಮಾತ್ರ ಸಾಮಾನ್ಯ ದೇವಿ ಅಲ್ಲ. ಕಾಮಧೇನು ಅಂತಿರುವ ಈ ದೇವಿ ಭಕ್ತರ ಬೇಡಿಕೆಯನ್ನ ಉತ್ತರ ಕೊಡ್ತಕ್ಕಂಥ ಮಹಾಶಕ್ತಿ ಅಪರಾವತಾರ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಆದ್ದರಿಂದ ಇಲ್ಲಿ ಬಂದು ಪ್ರತಿಯೊಬ್ಬರೂ ಕೂಡ ಎಷ್ಟೋ ಲಕ್ಷಾಂತರ ಭಕ್ತರುಗಳು ಇಲ್ಲಿ ತಮ್ಮ ಇಷ್ಟಾರ್ಥನ ನೆರವೇರಿಸ್ಕೊಂಡಿದ್ದಾರೆ. ಆರೋಗ್ಯ ಬಯಸೋರಿಗೆ ಆರೋಗ್ಯ, ಸಂತಾನ ಇಲ್ಲದೇ ಇದ್ದವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಮನೆಯಲ್ಲಿ ಜಗಳಗಳು ಕಡಿಮೆ ಆಗಬೇಕು ಅಂದರೆ ತಾಯಿ ತಂದೆ ಮತ್ತು ಅಣ್ಣ ತಮ್ಮಂದಿರು ಮಧ್ಯೆ ಪ್ರೀತಿ ಬೆಳೆಸುವ ಶಕ್ತಿ ಈ ದೇವಿಗೆ ಖಂಡಿತವಾಗಿದೆ. ಅಲ್ಲಿ ಏನು ಆಚಾರ್ಯರು ಹೇಳ್ತಾರೋ ಅದನ್ನು ಮಾಡ್ತಾ ಹೋದರೆ ಸಾಕು, ತನ್ನ ಸ್ಥಾನ ಎಲ್ಲವೂ ಈಡೇರುತ್ತೆ. ಈ ದೇವಿ ಇವೆಲ್ಲ ಸಾಧ್ಯ. ಶತ್ರುಬಾಧೆ, ದೃಷ್ಟಿದೋಷ, ಆಮೇಲೆ ಕೆಲಸಗಳು ಅದರಲ್ಲಿ ವಿಫಲತೆ ಏನಾದರೂ ಉಂಟಾಗಿತ್ತು ಅಂದರೆ, ಹಣ ನಷ್ಟ ಆಗಿತ್ತು ಅಂದರೆ, ಹೃದಯದ ಬೇನೆ ಏನಾಗಿತ್ತು ಅಂತಂದರೆ, ಆರೋಗ್ಯ ದೋಷ ಇತ್ತು ಅಂದರೆ, ಎಲ್ಲದಕ್ಕೂ ಇಲ್ಲಿ ಪರಿಹಾರ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಈ ಸಪ್ತಮಾತೃಕೆಯ ಅದ್ಭುತ ಸಂಗಮ ಏಳು ಮಂದಮ್ಮ, ಯಲ್ಲಮ್ಮ, ಓಂ ಶಕ್ತಿ, ಗಂಗಮ್ಮ ಇವರುಗಳ ಶಕ್ತಿ ಸಂಗಮ ಅಂತಲೇ ಇಲ್ಲಿ ಹೇಳ್ಬೋದು. ಈ ಭೂಮಿಯಲ್ಲಿ ನೆಲೆಸಿರುವುದು ತುಂಬ ಅಪರೂಪವಾಗಿರ್ತಕ್ಕಂಥ ಈ ಮಾತೆಯರು. ಇಂತಹ ಅನುಭವ ಪ್ರಪಂಚದಲ್ಲಿ ಬಹಳ ಕಡಿಮೆ ಅಂತಲೇ ಹೇಳ್ಬೋದು. ಇಲ್ಲಿಯೇ ಅನೇಕರಿಗೆ ಜಮೀನು ವಿವಾದ, ಕೋರ್ಟ್ ವ್ಯಾಜ್ಯ, ವಿದ್ಯಾಭ್ಯಾಸ, ಅದರಲ್ಲಿ ವ್ಯತ್ಯಾಸ ಏನಾಯಿತು ಅಂದರೆ ಗಂಡ ಹೆಂಡತಿಯರಲ್ಲಿ ಮನಸ್ತಾಪ, ಎಲ್ಲಕ್ಕೂ ಪರಿಹಾರ ಇಲ್ಲಿ ಖಂಡಿತವಾಗಿಯೂ ಪಡ್ಕೊಂಡು ಹೋದರೆ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಈ ದಿವ್ಯ ಸ್ಥಳದಲ್ಲಿ ದಿನನಿತ್ಯ ಭಕ್ತರಿಗಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀ ಡಿ.ಸಿ. ವೆಂಕಟೇಶ್ ಅವರು, ಶ್ರೀ ಗೋಪಾಲ್ ಅವರು, ಡೈರಿ ವೆಂಕಟೇಶ್ ಅವರು ಹಾಗೂ ಇನ್ನೂ ಅನೇಕ ಟ್ರಸ್ಟೀಸ್ಗಳು ಇಲ್ಲಿ ನಿರಂತರವಾಗಿ ಆ ದೇವಿ ಕೆಲಸಕ್ಕೆ ಅಂತಲೇ ಈ ಟೊಂಕ ಕಟ್ಟಿ ನಿಂತ್ಕೊಂಡಿದ್ದಾರೆ. ಇವರುಗಳು ಅಮೋಘ ಸೇವೆಯ ದೇವಿಯ ಕೃಪೆಯನ್ನು ಇನ್ನಷ್ಟು ಹರಡಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿನ ಪ್ರಧಾನ ಅರ್ಚಕರು ವೇದಾಂತಿಗಳು, ಅದ್ವೈತ ವೇದಾಂತ ಸ್ನಾತಕೋತ್ತರ ಪದವಿ ಪಡೆದವರು ಮತ್ತು ವೇದ ಮತ್ತು ವೇದಾಂತ ಜ್ಯೋತಿಷ್ಯ ಇದರಲ್ಲಿ ಪರಿಣಿತರು ಆಗಿರ್ತಕ್ಕಂಥ ವೇದ ಬ್ರಹ್ಮಶ್ರೀ ಮಂಜುನಾಥ ಶರ್ಮ ಅವರು ಈ ದೇವಸ್ಥಾನನ ಧರ್ಮ ಮಾರ್ಗದಲ್ಲಿ ವಿಶೇಷವಾಗಿ ತುಂಬ ಹೆಚ್ಚಿನ ಹೆಚ್ಚಿನ ಕಾಳಜಿ ವಹಿಸಿ ಮುಂದುವರಿಸ್ತಾ ಇದ್ದಾರೆ. ಏನಾದರೂ ತೊಂದರೆ ಇತ್ತು ಅಂತಂದರೆ ಇಡೀ ಕುಟುಂಬದೊಂದಿಗೆ ಒಮ್ಮೆ ದೇವರಚಿಕ್ಕನಹಳ್ಳಿ ಎಳುಮಂದಮ್ಮ ದೇವಸ್ಥಾನಕ್ಕೆ ಭೇಟಿ ಮಾಡಿ ದೇವಿಯ ದರ್ಶನ ಪಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಬೆಳಕು ಮೂಡುತ್ತೆ ಅಂತಕ್ಕಂಥ ನಿಶ್ಚಯವಾಗಿ ಶ್ರೀ ಮಂಜುನಾಥ ಶರ್ಮ ಅವರನ್ನು ಅವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಶ್ರೀ ಮಂಜುನಾಥ ಶರ್ಮ ಅವರನ್ನು ಭೇಟಿಯಾಗಿ ವಿಶೇಷ ಪರಿಹಾರಗಳ ಬಗ್ಗೆ ತಿಳಿದುಕೊಂಡು ದಯವಿಟ್ಟು ಅದೇನೋ ತಿಳ್ಕೋಬೇಕು ಅಂತಂದರೆ 9845776093 ಇದಕ್ಕೆ ದಯವಿಟ್ಟು ಕಾಲ್ ಮಾಡಿ ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಳ್ಳಿ. ನಮಸ್ಕಾರ.